ಸರ್, ಇದು ಇವತ್ತಿನ ಪ್ರತಿಭಟನೆ ವಿವಾಹಿತ ಮಹಿಳೆಯರು ಸರ್, 481 ಜನಕ್ಕೆ ಆರ್ಡರ್ ಆದೇಶ ಪತ್ರ ಕೊಡಬೇಕಾಯ್ತು. ಲಾಸ್ಟ್ 3 ವರ್ಷದಿಂದ ಪಾಪ ಇವರು ಕೋರ್ಟು ಕಚೇರಿ ಪ್ರತಿಯೊಂದು ministers, MLA, MLC, CM ಎಲ್ಲರಿಗೂ ಭೇಟಿ ಮಾಡಿ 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 ಸುಮಾರು ಕೋರ್ಟು ಕಚೇರಿ ಅಂತಾನೆ 1 ಕೋಟಿಗಿಂತ ಜಾಸ್ತಿ ದುಡ್ಡು ಖರ್ಚು ಮಾಡಿದ್ದಾರೆ ಸರ್. GPSTR notification ಆಗಿ 2022ರಲ್ಲಿ ನೋಟಿಫಿಕೇಶನ್ಸ್ ಆಗಿರೋದು. 3 ವರ್ಷ ಆಯ್ತು. ಇವರು ವಿವಾಹಿತ ಮಹಿಳೆಯರು ಫಾದರ್ ಇನ್ಕಮ್, ಹಸ್ಬೆಂಡ್ ಇನ್ಕಮ್ ಅಂತ ಹೇಳ್ಬಿಟ್ಟು ಸರ್ಕಾರ ನೋಟಿಫಿಕೇಶನ್ಸ್ ಅಲ್ಲಿ ಏನು ಮೆನ್ಷನ್ ಮಾಡಿರ್ಲಿಲ್ಲ. ಆದ್ರೆ ಇವರು ಲಿಸ್ಟ್ ಅಲ್ಲಿ ಬಂದಿದ್ದಾರೆ. ಅಂದ್ರೆ ಇವ್ರದ್ದು ಫಾದರ್ ಇನ್ಕಮ್ ಮುಖಾಂತರ, ಅಂದ್ರೆ ಫಾದರ್ ಕ್ಯಾಸ್ಟ್ ಮತ್ತೆ ಇನ್ಕಮ್ ಸರ್ಟಿಫಿಕೇಟ್ ಪ್ರಕಾರ ಇವರು ಸೆಲೆಕ್ಟ್ ಆಗಿ ಲಿಸ್ಟ್ ಬಿಟ್ಟಿದ್ದಾರೆ. ಆ 3 ವರ್ಷದಿಂದ ಕ್ಯಾಟ್ ಅಲ್ಲಿ ಆದೇಶ ಬಂದಿದೆ ಇವ್ರ ಪರವಾಗಿ, ಹೈಕೋರ್ಟ್ ಅಲ್ಲಿ ಆದೇಶ ಬಂದಿದೆ, ಸಿಂಗಲ್ ಬೆಂಚು ಮತ್ತೆ ಡಬಲ್ ಬೆಂಚ್ ಅಲ್ಲಿ, ಸುಪ್ರೀಂ ಕೋರ್ಟ್ ಅಲ್ಲಿ ಕೂಡ ಕ್ಯಾಟ್ಗೆ ಹೋಗಿ ಅಂತ ಹೇಳ್ಬಿಟ್ಟು ಡೈರೆಕ್ಷನ್ ಮಾಡಿದೆ, ಕ್ಯಾಟ್ ಆದೇಶ ಫಾಲೋ ಮಾಡಿ ಅಂತ ಹೇಳ್ಬಿಟ್ಟು. ಇಲ್ಲಿವರೆಗೂ ಮಾನ್ಯ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಸರ್ ಇವ್ರ ಪರವಾಗಿ ನ್ಯಾಯ ಕೊಡೋದ್ರಲ್ಲಿ ಹಿನ್ನೆಲೆ ಆಗ್ತಿದ್ದಾರೆ. ಯಾಕೆಂದ್ರೆ ನಿಮ್ಮನೆ ಹೆಣ್ಮಕ್ಳು ಏನಾದ್ರು ಈ ತರ ಇಷ್ಟು ಚಿಕ್ಕ ಚಿಕ್ಕ ಮಕ್ಳನ್ನ ಕರ್ಕೊಂಡ್ಬಂದು ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡಿದ್ರೆ ಅದ್ರ ಕಷ್ಟ ಸುಖ ಏನು ಅನ್ನೋದು ನಿಮಗೆ ಗೊತ್ತಾಗ್ತಿತ್ತು. ನೀವು ಏನಂದ್ರೆ ಲಕ್ಸುರಿ ಲೈಫ್ ಲೀಡ್ ಮಾಡ್ತಾ ಇದ್ರಲ್ಲ ಜನಗಳು ಟ್ಯಾಕ್ಸ್ ದುಡ್ಡಿಂದ, ನಿಮ್ಗೆ ಏನು ಒಂದೊಂದು ರೂಪಾಯಿ ದುಡ್ಡು ಒಂದೊಂದು ರೂಪಾಯಿ ಏನ್ ಖರ್ಚು ಮಾಡ್ತಿದ್ರೆ ನೀವು, ಅದು ಇವರೆಲ್ಲ ಪೇ ಮಾಡ್ತಿರೋ ಒಂದು ಟ್ಯಾಕ್ಸ್ ದುಡ್ಡು. ಅದನ್ನ ಇವತ್ತು ನಾವು ಕೇಳ್ತಾ ಇರೋದು ನ್ಯಾಯಯುತ ಬೇಡಿಕೆ ಸರ್. ಈ ಬೇಡಿಕೆ ಈಡೇರಿಸಿ ಅಂತ ಹೇಳಿ. ಯಾಕೆಂದ್ರೆ ಇವರು ಹೆಣ್ಮಕ್ಳು ಸರ್ ಒಬ್ಬೊಬ್ರು ಕನಿಷ್ಠ ಏನಿಲ್ಲ ಅಂದ್ರೆ ಒಂದೊಂದ್ ಲಕ್ಷಕ್ಕಿಂತ ಜಾಸ್ತಿ ದುಡ್ಡು ಖರ್ಚು ಮಾಡಿದ್ದಾರೆ. ಅಂದ್ರೆ ಮೋರ್ ದೆನ್ 1 ಕೋಟಿ ದುಡ್ಡು ಕೋರ್ಟ್ಗೆ ಅಡ್ವೊಕೇಟ್ ಫೀಸ್ ಅಂತಾನೆ ಕೊಟ್ಟಿದ್ದಾರೆ ಸರ್. ಕ್ಯಾಟ್ ಇಂದ ಸುಪ್ರೀಂ ಕೋರ್ಟ್ ತನಕ ಮೋರ್ ದೆನ್ 1 ಕ್ರೋರ್ಸ್ ದುಡ್ಡು ಖರ್ಚು ಮಾಡಿದ್ದಾರೆ. ಆದ್ರೂ ಇವರಿಗೆ ಇಲ್ಲಿವರೆಗೂ ಆರ್ಡರ್ ಕಾಪಿ ಕೊಟ್ಟಿಲ್ಲ ಸರ್. ಸರ್, ಇವರು ಸುಮ್ನೆ ನಿಮ್ಗೇನ್ ಸರ್ಕಾರದಿಂದ ಡೈರೆಕ್ಟ್ ಜಾಬ್ ಕೊಡಿ ಅಂತ ಕೇಳ್ತಾ ಇಲ್ಲ. ಅವ್ರು ಅಪ್ಲಿಕೇಶನ್ ಹಾಕಿದ್ದಾರೆ, 5-5 ವರ್ಷ ಓದಿದ್ದಾರೆ, 5 ವರ್ಷ ಓದಾದ್ಮೇಲೆ ಎಕ್ಸಾಮ್ ಬರ್ದಿದ್ದಾರೆ. ಎಕ್ಸಾಮ್ ಬರ್ದು ಪಾಸ್ ಆಗಿರೋಂತ ಅಭ್ಯರ್ಥಿಗಳು ಇವತ್ತು ಫಾದರ್ ಇನ್ಕಮ್, ಹಸ್ಬೆಂಡ್ ಇನ್ಕಮ್ ಅಂದ್ಕೊಂಡು ಸರ್ ಯಾವುದೇ ಒಂದು ಜಾತಿ ಡಿಸೈಡ್ ಮಾಡ್ಬೇಕಂತಂದ್ರೆ, ನಾನ್ ಜಾತಿ ಬಗ್ಗೆ ಮಾತಾಡಲ್ಲ, ಆದ್ರೂ ನೀವು ಜಾತಿ ಬಗ್ಗೆ ಕೇಳೋದಾದ್ರೆ, ಜಾತಿ ಡಿಸೈಡ್ ಮಾಡೋದಂದ್ರೆ ಫಾದರ್ ಮತ್ ಫಾದರ್ ಯಾವ ಜಾತಿ ಇರ್ತಾರ ಅದೇ ಡಾಟರ್ ಇರ್ತಾರೆ ಸರ್. ಆದ್ರೆ ಅವ್ರ ಅಪ್ಪ ಯಾವ ಜಾತಿ ಇರ್ತಾರೆ, ಮಗಳು ಅದೇ ಜಾತಿ ಇರ್ತಾರೆ. ಇವತ್ತು ಆ ಆದಾಯ ಪ್ರಮಾಣ ಪತ್ರನೂ ಕೂಡ ಅವ್ರ ಅಪ್ಪಂದೇ ಕೊಟ್ಟಿರ್ತಾರೆ. ಕೆಲವೊಂದು ಎಷ್ಟೋ ಇಲ್ಲಿ ಆಸ್ಪಿರೆಂಟ್ಸ್ ಶಿಕ್ಷಕ ಆಕಾಂಕ್ಷಿಗಳೇನ್ ಸೆಲೆಕ್ಟ್ ಆಗಿದ್ದಾರೆ ಇವತ್ತು ಸರ್, ತಂದೆ ಆದ ಜಾತಿ ಮತ್ತೆ ಪ್ರಮಾಣ ಪತ್ರನೂ ಕೊಟ್ಟಿದ್ದಾರೆ, ಮತ್ತೆ ಗಂಡಂದು ಕೊಟ್ಟಿದ್ದಾರೆ ಸರ್. ಇಷ್ಟಾದ್ರೂ ಕೂಡ ಸರ್ಕಾರ ಇಷ್ಟು ಡಿಲೇ ಮಾಡ್ತಿದೆ ಅಂದ್ರೆ ಸರ್, ಕೊನೆಯದಾಗಿ ನಾನು ಹೇಳೋದೇನಂತ ಅಂದ್ರೆ, ಮಾನ್ಯ MC ಇದು ಮಧು ಬಂಗಾರಪ್ಪ ಸರ್ಗೆ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ, ಈ ಒಂದು ಹೆಣ್ಮಕ್ಳು ಶಾಪ ತಟ್ಟೋದ್ರೊಳಗಡೆ ಅವರಿಗೆ ಆರ್ಡರ್ ಆದೇಶ ಪತ್ರ ಕೊಡಿ. ಇಲ್ಲ ಅಂತಂದ್ರೆ ಇವರು ಶಾಪ ಅಂತಿಂತದಿಲ್ಲ ಸರ್. ಬೆಳಗ್ಗೆಯಿಂದ ಅಳ್ತಾ ಇದ್ದಾರೆ ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಕೂತ್ಕೊಂಡು. ಇವ್ರು ಶಾಪ ತಟ್ಟೋದಕ್ ಮುಂಚೆ ಇವ್ರಿಗೆ ಆರ್ಡರ್ ಕಾಪಿ ಕೊಡಿ.
ಸುಪ್ರೀಂ ಕೋರ್ಟಲ್ಲಿ ಆದೇಶ ಬಂದಿದೆ. ನೀವೇನಾದ್ರೂ 15 ದಿನ ಗಡುವು ಕೊಟ್ಟಿದೀವಿ, 15 ದಿನದಲ್ಲಿ ಇವ್ರ ಸಮಸ್ಯೆ ಬಗೆಹರಿಲ್ಲ ಇಲ್ಲ ಅಂತಂದ್ರೆ ಮಾನ್ಯ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಸರ್, ನಿಮ್ಮ ಶಿವಮೊಗ್ಗದಲ್ಲಿ ಬಂದು ನಿಮ್ಮ ಮನೆ ಮುಂದೆನೆ ಒಂದು ಟೆಂಟ್ ಹಾಕೊಂಡು ಅಲ್ಲೇ ನಾವು ಪ್ರತಿಭಟನೆ ಮಾಡ್ತೀವಿ. ಒಂದು 30-40 ಸೈಟಲ್ಲಿ, ಯಾವ್ದಾದ್ರು ಒಂದು ಸೈಟಲ್ಲಿ ನೀವು ಅದನ್ನ ಎಚ್ಚೆತ್ಕೊಳ್ಳಿ, ಈ ಕೂಡಲೇ ಎಚ್ಚೆತ್ಕೊಳ್ಳಿ. ಮಾನ್ಯ ಮಧು ಬಂಗಾರಪ್ಪ ಸರ್ಗೆ ಇವರು ವಿದ್ಯಾರ್ಥಿಗಳ ಅಂದ್ರೆ ಅಭ್ಯರ್ಥಿಗಳು ಏನ್ ಕೇಳ್ತಿದಾರೆ ಅಂದ್ರೆ, ನಿಮ್ಮ ಮನೆ ಹತ್ರ ಬರ್ತೀನಿ, ಇಲ್ಲ ಒಂದಿಷ್ಟು ವಿಷ ಕೊಟ್ಬಿಡಿ ನಾವು ಸಾಯ್ತೀವಿ ಅನ್ನೋದು ಪರಿಸ್ಥಿತಿಗೆ ಇವ್ರು ಹೋಗಿದಾರೆ ಅಂತಂದ್ರೆ, ಆ ಪರಿಸ್ಥಿತಿಗೆ ಹೊಣೆ ಯಾರಪ್ಪ ಅಂದ್ರೆ ನೇರ ಸರ್ಕಾರ ಮತ್ತೆ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಅವರು.
ನೀವ್ಯಾರಾದ್ರೂ.